ಸ್ಪರ್ಧೆ ಮಾಡ್ತಾರೆ ಅನ್ನೋ ಟಾಕ್ ಶುರುವಾಗಿದೆ ಸರ್. ಎಷ್ಟು ಮಟ್ಟಿಗೆ ಸತ್ಯ, ಏನು ಮಾಹಿತಿ ಇದೆ?
ಡಿಕೆ ಶಿವಕುಮಾರ್ ಸ್ಪರ್ಧೆ ಮಾಡೋ ಅವಶ್ಯಕತೆ ಇಲ್ಲ. ಡಿಕೆ ಶಿವಕುಮಾರ್ಗೆ MLA ಆಗಿ DCM ಇದ್ದಾರೆ. ಅದು ಯಾರು ಮಾತನಾಡ ಗುರು, ಅದೆಲ್ಲ ಮಾತನಾಡ್ತಕ್ಕಂಥದ್ದು ಊಹಾಪೋಹ, ಅವೆಲ್ಲ ಬಿಡಿ.
ಚನ್ನಪಟ್ಟಣದಿಂದ ಗೆದ್ರೆ ಸಿಎಂ ಆಗ್ತಾರೆ ಅನ್ನೋಂಥದ್ದೊಂದು ಸರ್.
ಸೊ ಸುರೇಶು MPಲಿ ಸೋತಿರೋದ್ರಿಂದ ನಿಂತ್ಕೋತಾರ ಅನ್ನೋ ಒಂದು ಎಲ್ಲರಲ್ಲೂ ಊಹೆ ಇದೆ. ಅವ್ರಿಗೆ ಒಂದು ಆಪ್ಷನ್ಸ್ ಇದೆ ನಿಂತ್ಕೊಳ್ಳೋದಕ್ಕೆ. ಅವ್ರು ನಿಂತ್ಕೊಳ್ಳಲ್ಲ ಅಂತ ಹೇಳಿದ್ದಾರೆ. ನೋಡೋಣ, ಪಕ್ಷ ಮತ್ತು DCM ಮತ್ತು ನಮ್ಮ ಮಾಜಿ ಸಂಸದರು, ಮುಖ್ಯಮಂತ್ರಿಗಳು ಕೂತ್ಕೊಂಡು ತೀರ್ಮಾನ ತಗೋತಾರೆ.
ಅಚ್ಚರಿ ಅಭ್ಯರ್ಥಿ ಅಂತ ಅಂತೀರ ಸರ್, ಯಾರು ಸರ್?
ನೋಡೋಣ. ಈಗ ನಾನೆಲ್ಲ ಇವತ್ತೇ ಹೇಳ್ಬಿಟ್ರೆ ಅಚ್ಚರಿ ಅಭ್ಯರ್ಥಿ ಅನ್ನೋದು
ದರ್ಶನ್ ಕೇಸ್ ವಿಚಾರದಲ್ಲಿ ಕೆಲ ಸಚಿವರುಗಳು ಒತ್ತಡ ಹಾಕ್ತಿದ್ದಾರೆ ಸಿಎಂ ಮೇಲೆ ಅನ್ನೋದು.
ಏನ
ದರ್ಶನ್ ವಿಚಾರದಲ್ಲಿ ಬಚಾವ್ ಮಾಡೋದಕ್ಕೆ ಕೆಲ ಸಚಿವರು ಒತ್ತಡ ಹಾಕ್ತಿದ್ದಾರೆ ಅಂತ.
ದರ್ಶನ್ ಅವ್ರ ವಿಚಾರದಲ್ಲಿ
ನನಗೆ ಗೊತ್ತಿದ್ದಂಗೆ ಯಾವ ಒತ್ತಡನೂ ಯಾವ ಇದು ಬಂದಿಲ್ಲ. ಆಮೇಲೆ ನಮ್ಮ ಮುಖ್ಯಮಂತ್ರಿಗಳು ಒತ್ತಡಕ್ಕೆ ಮಣಿಯೋರು ಅಲ್ಲ. ಬಟ್ ಇದೆಲ್ಲ ಏನಾಗುತ್ತೆ, ಲೀಗಲ್ ಆ್ಯಕ್ಷನ್. ಸೊ ಯಾರಿಗೇನೇ ಆತ್ಮೀಯತೆ ಇರ್ಬೋದು. ಈಗ ಆತ್ಮೀಯತೆ ಇದ್ದರೆ ತಪ್ಪೇ ಮಾಡಲ್ಲ ಅಂತಲ್ಲ, ಆತ್ಮೀಯತೆ ಬೇರೆ, ವಿಶ್ವಾಸ ಬೇರೆ. ಸೊ ಇವೆಲ್ಲ ಇನ್ಸಿಡೆಂಟ್ಗಳು ಆಕಸ್ಮಿಕ ಆಯಿತು ಅಥವಾ ಪರ್ಪಸ್ಲಿ ಆಯಿತು, ಇದನ್ನು ತೀರ್ಮಾನ ಕೋರ್ಟಲ್ಲಾಗುತ್ತೆ. ಸೊ ಈಗ ಒಂದು ಕಡೆ ಪೊಲೀಸು ತನಿಖೆ ಮಾಡ್ತಾರೆ, ತನಿಖೆ ಸಬ್ಮಿಟ್ ಮಾಡ್ತಕ್ಕಂಥದ್ದು ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ. ಇವೆರಡರ ಮಧ್ಯದಲ್ಲಿ ನಡೆಯುತ್ತೆ, SIT ಇದೆ. ಸೊ ಅದರಿಂದ ಈ ವಿಚಾರದಲ್ಲಿ ಸುಮ್ಮನೆ ನನಗೆ ಗೊತ್ತಿಲ್ಲ ನೀವೇನು ಮಾಡ್ತಾಯಿದ್ದೀರಾ, ಎಲ್ಲ ವಿಚಾರನೂ ಬಿಟ್ಬಿಡ್ತೀರಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ. ಈಗ ಪ್ರಜ್ವಲ್ ರೇವಣ್ಣಂದಾಯಿತು, ಈಗ ಅದು ಯಾವುದೋ ಇದು ಎಂಥದ್ದು ಗೌಡ ನಮ್ಮ ರಾಜ್ಕುಮಾರ್ ಮೊಮ್ಮಗಂದು ಇದು ಇಶ್ಯೂ ಆಯಿತು, ಈಗ ಇದಾಯಿತು. ಇದನ್ನು ಜನರಿಗೆ ತಿಳಿಸಿ, ಬೇಡ ಅಂತ ಹೇಳಲ್ಲ. ಆದರೆ 24 ಗಂಟೆ 360 ದಿವಸ 24/7 ಹೊಡಿತೀರಾ, ನಿಮ್ಗೆ ಒಳ್ಳೇದು
ಕೇಸ್ ಮುಚ್ಚೋಗುತ್ತಲ್ಲ ಸರ್, ಪದೇ ಪದೇ ತೋರಿಸ್ತೀವಿ ಅಂದ್ರೆ.
ಅದು ಹೈ ಪ್ರೊಫೈಲ್ ಕೇಸ್ ಅಲ್ಲ ಸರ್ ಅದು.
ಇಲ್ಲ. ಒಂದು ನಿಮಿಷ, ಒಂದು ನಿಮಿಷ. ಕೇಸು ನೀವು ತೋರ್ಸೋದ್ರಿಂದ ಮುಂದುವರಿಯುತ್ತೆ, ಮುಚ್ಚುತ್ತೆ ಅನ್ನೋದು ತಪ್ಪು.
ಅಲ್ಲ, ಅದ್ ನಿಜ ಸರ್.
ಕೇಸು ಏನು ಕ್ರಮ ಆಗಬೇಕು, ಕೇಸ್ ಏನು ಎನ್ಕ್ವೈರಿ ಆಗಬೇಕು, 100ಕ್ಕೆ 100ರಷ್ಟು ನಮ್ಮ ಸರ್ಕಾರ ಬದ್ಧವಾಗಿದೆ, ಎಂಕ್ವೈರಿ ಆಗುತ್ತೆ. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ವೈಯಕ್ತಿಕವಾಗಿ ಎಲ್ರಿಗೂ ಕಲಾವಿದ ಅಂದರೆ ಎಲ್ರಿಗೂ ಬೇಕಾದವರು, ಎಲ್ರಿಗೂ ಪರಿಚಯ ಇರ್ತಾರೆ, ಎಲ್ರಿಗೂ ಪ್ರೀತಿ ವಿಶ್ವಾಸ ಇರುತ್ತೆ.